ಜಿಲ್ಲೆ ನಗರಕ್ಕೆ ಸುಮಾರು ಎರಡು ಸಾವಿರ ಕೋಟಿಗಿಂತ ಹೆಚ್ಚು ಅನುದಾನಗಳನ್ನು ಬೇರೆ ಬೇರೆ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಸರ್ಕಾರದ ವತಿಯಿಂದ ಅವರು ಮೈಸೂರು ಜಿಲ್ಲೆಯಲ್ಲಿ ಹದಿನೇಳು ಹದಿನೆಂಟು ಹತ್ತೊಂಬತ್ತು ಕಾರ್ಯಕ್ರಮಗಳಿದ್ದಾವೆ ಮೂರು ದಿನ ಅದಕ್ಕೆ ನಮ್ಮ ಎಲ್ಲ ಎಮ್ ಎಲ್ ಎಗಳು ಮತ್ತು ಜಿಲ್ಲಾಡಳಿತ ಮುಖ್ಯಮಂತ್ರಿಗಳನ್ನ ಮನವಿ ಮಾಡಿದ್ದೀವಿ ಈ ಥರ ನಮಗೆ ಸುಮಾರು ಮೈಸೂರು ನಗರಕ್ಕೆ ಎರಡು ಸಾವಿರದ ಆರುನೂರು ಕೋಟಿ ರೂಪಾಯಿ ಹತ್ತತ್ರ ಹಣಕಾಸಿನ ಮಂಜೂರಾತಿಯನ್ನು ಕೊಟ್ಟಿದ್ದೀರಿ ಕೆಲವು ಶಂಕುಸ್ಥಾಪನೆ ಇದೆ ಕೆಲವು ಉದ್ಘಾಟನೆ ಇದ್ದಾವೆ ಅದಕ್ಕೆ ನೀವು ಬಂದು ಬರಬೇಕು ಅದಕ್ಕೆ ನಿಮ್ಮ ಗೌರವಾರ್ಥವಾಗಿ ಒಂದು ಸಭೆ ಮಾಡಿ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ನಮ್ಮೆಲ್ಲ ಶಾಸಕರು ನಮ್ಮ ನಗರ ಮತ್ತು ಮೈಸೂರು ಜಿಲ್ಲೆ ಶಾಸಕರುಗಳೆಲ್ಲ ಸೇರಿ ಮತ್ತು ಜಿಲ್ಲಾಡಳಿತ ಒಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ಚರ್ಚೆ ಮಾಡಿದ್ವಿ ಅದಕ್ಕೆಲ್ಲರೂ ಒಬ್ಬ ಒಪ್ಪಿ ಒಂದು ದೊಡ್ಡ ಸಮಾವೇಶ ಮಾಡೋಣ ಸರ್ಕಾರ ಇಷ್ಟೊಂದು ಹಣ ನಮಗೆ ಕೊಟ್ಟಿದ್ದಾರೆ ಬೇರೆ ಬೇರೆ ಯೋಜನೆ ಅಂತ ಹೇಳಿ ಹೇಳಿದ್ದಾರೆ ಹತ್ತೊಂಬತ್ತನೇ ತಾರೀಕು ಮಹಾರಾಜಸ್ ಕಾಲೇಜಲ್ಲಿ ಮೈದಾನದಲ್ಲಿ ಒಂದು ಬೃಹತ್ ಸಭೆಯನ್ನು ಅಭಿವೃದ್ಧಿಗೆ ಸಂಬಂಧಪಟ್ಟಿದ್ರು ಮಾಡಿ ಶಕ್ತಿ ಪ್ರದರ್ಶನ ಏನಾದ್ರೂ ಇರ್ತಾವೆ ಶಕ್ತಿ ಅನ್ನೋದು ಇದರಲ್ಲಿ ಶಕ್ತಿ ಯೋಜನೆ ಶಕ್ತಿ ಅಂದ್ರೆ ಶಕ್ತಿ ಕೇಂದ್ರದ ಕುರ್ಚಿ ಹಿಡಿಯುವಂತ ಕೆಲಸಗಳು ತುಂಬಾ ಬಹಳ ಇದಾಗಿ ನಡೀತಾ ಇದೆ ಕುರ್ಚಿ ಬದಲಾವಣೆ ಸಿಎಂ ಬದಲಾವಣೆ ವಿಚಾರ ಇರ್ತಾರೆ ಆತರ ಚರ್ಚೆಗಳು ಯಾರು ಮಾತಾಡ್ತಿದ್ದಾರೆ ಯಾರು ಮಾತಾಡ್ತಿದ್ರು ಸ್ವತಃ ಸಿದ್ದರಾಮಯ್ಯ ಅವರು ಹೇಳಿದ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಶಾಸಕರ ಬೆಂಬಲ ಇಲ್ಲ ಅನ್ನೋ ಒಂದು ಹೇಳಿದ್ರು ಮುಗಿತಲ್ಲೇ ಬಿಟ್ಬಿಡಿ ಯಾರು ಚರ್ಚೆ ಮಾಡ್ತೀರಿ ಶಾಸಕರ ಬೆಂಬಲ ಇಲ್ಲ ಅನ್ನೋದು ವಿಚಾರ ಏನಕ್ಕೆ ಹೊರಗಡೆ ಬಂತು ಅವ್ರು ಏನ್ ಹೇಳಿದ್ರು ಸಿಎಂ ಏನ್ ಹೇಳಿದ್ರು ಏನ್ ಹೇಳಿದ್ರು ಹೇಳಿ ಡಿ ಕೆ ಶಿವಕುಮಾರ್ ಆಮೇಲೆ ಏನ್ ಹೇಳಿದ್ರು ಐದು ವರ್ಷದ ದೊಡ್ಡ ರಸ್ತೆ ನಿರ್ಮಾಣ ಇದೆ ಅದನ್ನ ತೆರವುಗೊಳಿಸಿ ಕಾವೇರಿ ನಿಗಮದಿಂದ ಯಾರೋ ದಿನ ಮೀಟಿಂಗ್ ಇದೆ ಗೆ ಕ್ರಾಂತಿ ಆಗುತ್ತೆ ನಿಮ್ಮ ಪಕ್ಷದಲ್ಲೇ ಎಲ್ಲವೂ ನಿಮ್ಮ ಪಕ್ಷದಲ್ಲೇ ನಟಿಕರ ಮಾತುಕತೆಗಳು ಆದ್ರೆ ಉತ್ತರ ಸಿಗ್ತಾ ಇಲ್ಲ ಸಂಕ್ರಾಂತಿ ಅಂತೂ ನಡೆದೇ ನಡೀತದೆ ಕ್ರಾಂತಿ సంక్రాంతి సంక్రాంతిదా స్పష్టం సుర్జేవాళ్ళు స్పష్టం వైఆర్ ఆస్కింగ్ ది క్వశ్చన్స్ వైఆర్ ఆస్కింగ్ ది క్వశ్చన్స్ ఆర్ ఇంట్రెస్టెడ్ ఇన్ క్రియేటింగ్ అండ్ యుస్టెడ్ డిస్ప్యూట్స్ డిటెన్స్ ఇన్చార్జ్ చీఫ్ మినిస్టర్ ఇన్సల్ఫర్ సైడ్

ಅದರಲ್ಲಿ ಪಕ್ಷ ಕಟ್ಟಿದ್ರು ಅಂತ ಹೇಳೋದ್ರಲ್ಲಿ ಎಲ್ಲರೂ ಸೇರಿದ್ರೆ ಎಲ್ಲೂ ಅಣೆಕಟ್ಟು ಕಟ್ಟಿದ್ರು ಅಣೆಕಟ್ಟು ಏನು ಕಟ್ತೀವಿ ಹೇಳಿ ಕಲ್ಲು ಮಣ್ಣು ಜಲ್ಲಿ ಎಲ್ಲ ತಗೊಂಡೋಗಿ ಎಲ್ಲರೂ ಸೇರಿಸಿ ಸೇರಿಸಿ ಹಾಕ್ತೀವಿ ಹನಿ ಹನಿ ಗುಡಿದ್ರೆ ಹಣ್ಣು ಹಾಕ್ತೀವಿ ಆ ಥರ ಎಲ್ಲರೂ ಸೇರಿಸಿ ಕಟ್ಟಿದ್ದಾರೆ ಅದರಲ್ಲಿ ಡಿ ಕೆ ಶಿವಕುಮಾರು ಪ್ರಮುಖ ಪಾತ್ರ ವಹಿಸಿದ್ರು ಇಲ್ಲ ಅಂತ ಹೇಳಿದಾಗ ಇಲ್ಲ ಅಂತ ಹೇಳೋಕ್ಕಾಗುತ್ತಾ ಖರ್ಗೆ ಅವರು ಅಧ್ಯಕ್ಷರಾಗಿದ್ದರು ಅವ್ರ ಕಾಂಟ್ರಿಬ್ಯೂಷನ್ ಇಲ್ವಾ ಪರಮೇಶ್ವರ್ ಎಂಟು ಆಗಿದ್ರು ದಿನೇಶ್ ಗುಂಡ್ರಾವ್ ಆಗಿದ್ರು ಎಚ್ಪಾಂಡ್ ಆಗಿದ್ರು ಯಾರ್ಯಾರು ಯಾವ್ಯಾವ ಕಾಲದಲ್ಲಿ ಪಕ್ಷದ ಜವಾಬ್ದಾರಿ ಎಲ್ಲರ ಡ್ಯೂಟಿ ನನ್ನ ಸೇರಿಸಿ ಸಾಮಾನ್ಯ ಕಾರ್ಯಕರ್ತರಾಗಿದ್ರು ನಂದು ಜವಾಬ್ದಾರಿ ಪಕ್ಷ ಕಟ್ಟಲಿದೆ ಪ್ರಸ್ತಾವನೆಗಳು ಬೇಕಾದಷ್ಟು ಬರ್ತಾ ಇರ್ತವೆ ಫೈನಲ್ ಆಗಿ ಏನು ಆಗಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಮಾಡಿದೆ ಮಾಡಾಗಿದೆ ಸೊ ಸೆಕ್ರೆಟರಿ ಇನ್ಚಾರ್ಜ್ ಹೇಳಿದರೆ ಸಿ ಎಮ್ ಹೇಳಿದಾರೆ ಅಲ್ವಾ ದಟ್ ಕ್ವಶನ್ ಇಸ್ ನಾಟ್ ಅಟ್ ಆಲ್ ರಿಲೆವೆಂಟ್ ನಾವು ಸಮುದಾಯಕ್ಕೆ ಸಿ ಎಂ ಹುದ್ದೆ ಇದುವರೆಗೂ ಸಿಕ್ಕಿಲ್ಲ ರಾಜ್ಯದಲ್ಲಿ ಅದೊಂದು ಈ ಎಲ್ಲ ಸಂಗತಿಗಳನ್ನು ಪರಾಮರ್ಶೋದು ಹೈಕಮಾಂಡ್ ಅಲ್ವಾ ಸರ್ ಸುರ್ಜೇವಾಲ್ ಅವರು ಶಾಸಕರ ಸಂದರ್ಭದಲ್ಲಿ ಸಚಿವರ ಒಂದು ಹೊಂದಾಣಿಕೆ ವಿಚಾರಕ್ಕೆ ಶಾಸಕರ ಬಗ್ಗೆ ಆ ವಿಚಾರವಾಗಿಲ್ಲ ಚರ್ಚೆ ಆಗಿದ್ದಾರೆ ಆದರೆ ಸಚಿವ ಸಂಪುಟ ಅದು ಏನಾಗಿದೆ ಏನೋ ನಮಗೆ ಗೊತ್ತಿಲ್ಲ ಪಾರ್ಟಿಸಿಪೇಟನ್ನು ಮಾಡಿದ್ದಾರೆ ಅವರು ಇನ್ಚಾರ್ಜ್ ಸೆಕ್ರೆಟರಿ ಅವರು ಸರ್ಕಾರ ಹೆಂಗ್ ನಡೀತಾ ಇದೆ ಮಂತ್ರಿಗಳ ಕಾರ್ಯವೈಖರಿ ಹೇಗಿದೆ ಎಮ್ ಎಲ್ ಎಗಳ ಸಮಸ್ಯೆಗಳು ಏನಿದ್ದಾವೆ ಅದೆಲ್ಲ ಕ್ರೋಢೀಕರಿಸಿ ಸಹ ಆಡ ಆಳ ಆಡಳಿತ ಮಾಡೋರಿಗೆ ಅಧಿಕಾರಿಗಳಿಗೆ ಸೂಚನೆ ಕೊಡಬೇಕಾಗಿರ್ತದೆ ಸೊ ದಟ್ ಈಸ್ ಇಸ್ ಡ್ಯೂಟಿ ಮಾಡಿದ್ದರು ಸರ್ ಈಗ ಮೈಸೂರಿಗೆ ಹೆಚ್ಚು ಅನುದಾನಗಳು ಬಂದಿಲ್ಲ ಅಂತ ಕೆ ಆರ್ ಕ್ಷೇತ್ರದ ಶಾಸಕರು ಹೇಳ್ತಾ ಇದ್ದಾರೆ ಸರ್ ಅದು ಈಗ ಹೇಳ್ತೀವಲ್ಲಪ್ಪಭದಕ್ಕೆ ಓಕೆ ಇದೀವಿ ಸಮಾಜ